ಫೈಟ್ಸು ಡ್ಯಾನ್ಸ್ ಎಲ್ಲ ನೋಡಿರ್ಬೋದು ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ ಸಕ್ಕದಾಗಿರುತ್ತೆ ಅದೇ ನಾನು ಒಂದು ಅನ್ಕೊಂತಿದ್ದೆ ನಾನು ಚಾಮುಂಡಿ ತಾಯತ್ರ ಹತ್ರ ಹೋದಾಗೆಲ್ಲ ಅಮ್ಮ ಕಣ್ಬಿಡಮ್ಮ ಒಂದ್ಸಲಿ ಕಣ್ಬಿಡಮ್ಮ ನಮ್ಮ ಮೇಲೂ ಕಣ್ಬಿಡಮ್ಮ ಕಣ್ಬಿಡಮ್ಮ ಅಂತ ಆ ಚಾಮುಂಡಿ ತಾಯಿ ಕಣ್ಬಿಡ್ಲು ಇವತ್ತು ಬಂದ್ಬಿಟ್ಟು ಥಿಯೇಟರ್ ಅಲ್ಲಿ ಫಸ್ಟ್ ಸಿನಿಮಾ ನನ್ ಸಿನಿಮಾ ಬಂದಿದೆ ಚೆನ್ನಾಗಿದೆ ಫ್ಯಾಮಿಲಿ ಕುತ್ಕೊಂಡು ನೋಡೋ ಮೂವಿ ಎಲ್ಲರೂ ಗೌರಿ ಟೀಮ್ ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ತುಂಬಾ ಚೆನ್ನಾಗಿದೆ ಮೂವಿ ಹೊಸ ಹೀರೋ ಆದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟ್ ಎಲ್ಲ ನೈಸ್ ಮೂವಿ ಸೂಪರ್ ಸೂಪರ್ ಆಗಿದೆ ಆಲ್ ದ ಬೆಸ್ಟ್ ಗೌರಿ ಟೀಮ್

ಚೆನ್ನಾಗಿತ್ತು ಚೆನ್ನಾಗಿತ್ತು ಒಬ್ಬ ಇಲ್ಲಿ ಬಂದು ಸಿನಿಮಾ ನೋಡಿ ಓದೋನು ಇವತ್ತು ಒಬ್ಬ ಸ್ಟಾರ್ ಆಗಿ ಇಲ್ಲಿ ಸ್ಕ್ರೀನ್ ಮೇಲೆ ಬಂದವ್ರೆ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ಇಲ್ಲಿ ತುಂಬಾ ಐತೆ ಕ್ರೇಜು ಇಲ್ಲಿ ತುಂಬಾ ಐತೆ ಕ್ರೇಜು ಮಸ್ತಾಗಿ ಫೆಬ್ರವರಿ ಹದ್ನೆಂಟು ಎರಡ್ ಸಾವಿರದ ಇಪ್ಪತ್ತೆರಡು ಬಡವಾರ ಐಸ್ಕಲ್ ಮೂವಿ ರಿವ್ಯೂ ಕೊಟ್ರು ಅದೇ ಇದೇ ಥಿಯೇಟರ್ ಗೆ ಬಂದ್ವಿ ಇದೇ ಅಲ್ಲೇ ರಿವ್ಯೂ ಕೊಟ್ಟಿದ್ದು ಬಟ್ ಆದ್ರೆ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗಸ್ಟ್ ಫಿಫ್ಟೀನ್ ಇಲ್ಲೇ ಸಿಲ್ವರ್ ಸ್ಕ್ರೀನ್ ಅಲ್ಲಿ ಕರೆಸ್ಕೊಂಡಿದಾರೆ ನಮ್ ಬ್ರೋ ಅಂತ ಹೇಳ್ಕೊಡಕ್ಕೆ ಹೆಮ್ಮೆ ಬಡ್ದೀನಿ ನಾನು ಇವ್ರಿಗೆ ಒಂಥರ ಮೂವಿ ಬಂದಿದ್ದೀನಿ ಸಿನ್ಮಾ ಸೂಪರ್ ಸಿನ್ಮಾ ಆ್ಯಕ್ಟಿಂಗ್ ಮಸ್ತಾಗಿದೆ ಮಾತ್ರ ನಮಾಜ್ ಬರೋದು ಮಾತ್ರ ಆ್ಯಂಡ್ ಎಂಟೈರ್ ಸಿನ್ಮಾಗ ಆಲ್ ದ ಬೆಸ್ಟ್ ಒಳ್ಳೇದಾಗ್ಲಿ ಎಲ್ರೂ ಕೂಡ ಆಶಿರ್ಸಿ ಕನ್ನಡ ಸಿನಿಮಾ ಬೆಳಿಬೇಕು ಕನ್ನಡ ಇಂಡಸ್ಟ್ರಿ ಬೇರೆ ಲೆವೆಲ್ ಅಲ್ಲಿ ಹೋಗ್ಬೇಕು ಎಲ್ಲ ಹೊಸ ಹೊಸ ಕಲಾವಿದರು ಏನಿದ್ದಾರೆ ಅವರೆಲ್ಲ ತಂದಿ ಕನ್ನಡ ಇಂಡಸ್ಟ್ರಿ ಬೆಳೆಸ್ತಾರೆ ದಯವಿಟ್ಟು ಎಲ್ಲಾರು ಕನ್ನಡ ಸಿನಿಮಾ ಇಂಡಸ್ಟ್ರಿನ ಬೆಳ್ಸೋದಲ್ಲ ಬಳಸ್ಬೇಕು ಕನ್ನಡ ಇಂಡಸ್ಟ್ರಿನ ಪೈರಸಿ ಮಾಡೋದಲ್ಲ ನೀವು ದಯವಿಟ್ಟು ನೋಡಿ ಬಂದು ಥಿಯೇಟರ್ ಗೆ ನೋಡಿ ಸಿನಿಮಾ